ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಭಾರತವು ಕೇವಲ ಸಂಸ್ಕೃತಿ, ಇತಿಹಾಸ ಮತ್ತು ವಿಜ್ಞಾನದಲ್ಲಿ ಮಾತ್ರವಲ್ಲ, ಬಿಸ್ನೆಸ್ ಹಾಗೂ ತಂತ್ರಜ್ಞಾನ ಕ್ಷೇತ್ರದಲ್ಲೂ ತನ್ನದೇ ಆದ ಶಕ್ತಿಯನ್ನು ವಿಶ್ವಕ್ಕೆ ತೋರಿಸುತ್ತಿದೆ. ವಿಶೇಷವಾಗಿ ಜಾಗತಿಕ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅನೇಕ ದೊಡ್ಡ ಕಂಪನಿಗಳಲ್ಲಿ ಭಾರತೀಯ ಮೂಲದ ವ್ಯಕ್ತಿಗಳು ಸಿಇಒ, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿ ಯಶಸ್ವಿಯಾಗಿ ನೇತೃತ್ವ ವಹಿಸಿದ್ದಾರೆ. ವಿಶ್ವದ ದೊಡ್ಡ ತಂತ್ರಜ್ಞಾನ ಮತ್ತು ವ್ಯಾಪಾರ ಸಂಸ್ಥೆಗಳನ್ನು ಮುನ್ನಡೆಸುತ್ತಿರುವ ಭಾರತೀಯ ಮೂಲದ ಸಿಇಒಗಳು ಭಾರತದ ಬುದ್ಧಿವಂತಿಕೆ ಮತ್ತು ಶ್ರಮವನ್ನು ಇಡೀ ಜಗತ್ತಿಗೆ ತೋರಿಸುತ್ತಿದ್ದಾರೆ. ಇವರುಗಳು ಹೊಸ ಪೀಳಿಗೆಯವರಿಗೆ ಪ್ರೇರಣೆ, ಕನಸುಗಳು ಮತ್ತು ವಿಶ್ವಾಸ ನೀಡುವ ವ್ಯಕ್ತಿಗಳಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇಂತಹದೇ ಸಾಲಿನಲ್ಲಿ ನಿಲ್ಲುವ ಸುಂದರ್ ಪಿಚೈ ಅವರ ಬಗ್ಗೆ ತಿಳಿಯುತ್ತಾ ಹೋಗೋಣ. ಸುಂದರ್ ಪಿಚೈ ಕನಸುಗಳನ್ನು ಸಾಕಾರಗೊಳಿಸಿದ ಭಾರತೀಯ ಪ್ರತಿಭೆ. ಸುಂದರ್ ಪಿಚೈ ಅವರ ಪೂರ್ಣ ಹೆಸರು ಪಿಚೈ ಸುಂದರ್ ರಾಜನ್. ಇವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಜೂನ್ ಹತ್ತರಂದು ತಮಿಳುನಾಡಿನ ಚೆನ್ನೈನಲ್ಲಿ ಜನಿಸಿದರು. ಇವರ ತಂದೆ ರಘುನಾಥ್ ಪಿಚೈ. ಇವರು British company General Electric Company G E C ಯಲ್ಲಿ ಎಲೆಕ್ಟ್ರಿಕ್ ಇಂಜಿನಿಯರ್ ಆಗಿದ್ದರು. ತಾಯಿ ಲಕ್ಷ್ಮೀ ಪಿಚೈ ಅವರು ಸೈನೋಗ್ರಾಫರ್ ಆಗಿದ್ದರು. ಮಧ್ಯಮ ವರ್ಗದ ಕುಟುಂಬದಲ್ಲಿ ಬೆಳೆದ ಪಿಚೈ ಅವರು ಬಾಲ್ಯದಿಂದಲೇ ತಂತ್ರಜ್ಞಾನಕ್ಕೆ ಅಪಾರ ಆಸಕ್ತಿಯನ್ನು ತೋರಿಸುತ್ತಿದ್ದರು. ಅವರ ಮನೆಯಲ್ಲಿದ್ದ ಟೆಲಿಫೋನ್ ಪಿಚೈಗೆ ಮಾಯದ ಸಾಧನದಂತೆ ತೋರುತ್ತಿತ್ತು. ಅಂಕೆಗಳನ್ನು ಸುಲಭವಾಗಿ ನೆನಪಿಡುವ ಅವರ ಸಾಮರ್ಥ್ಯದಿಂದ ಕುಟುಂಬ ಸದಸ್ಯರು ಯಾವಾಗಲೂ ದೂರವಾಣಿ ಸಂಖ್ಯೆಗಳಿಗಾಗಿ ಅವರನ್ನು ನೆಚ್ಚುತ್ತಿದ್ದರು. ಈ ನೆನಪಿನ ಶಕ್ತಿಯೇ ಅವರಿಗೆ ಮುಂದೆ ದೊಡ್ಡ ಆಸ್ತಿಯಾಯಿತು. ಸುಂದರ್ ಪಿಚೈ ಅತ್ಯಂತ ಬುದ್ಧಿವಂತ ವಿದ್ಯಾರ್ಥಿ. ಅಶೋಕ್ ನಗರ ಚೆನ್ನೈ ಸರ್ಕಾರಿ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದರು. ಐಐಟಿ ಮದ್ರಾಸ್ ಕ್ಯಾಂಪಸ್ನ ವಣವಾಣಿ ಶಾಲೆಯಲ್ಲಿ ಹೈಸ್ಕೂಲ್ ಅನ್ನು ಮುಗಿಸಿದರು. ಐಐಟಿಯ ಖರಗ್ಪುರ್ನಲ್ಲಿ ಮೆಟಲರ್ಜಿ ಇಂಜಿನಿಯರಿಂಗ್ ಪದವಿ ಪೂರೈಸಿ ಸಿಲ್ವರ್ ಮೆಡಲಿಸ್ಟ್ ಆಗಿ ಹೊರಹೊಮ್ಮಿದರು. ಪ್ರೊಫೆಸರ್ಗಳು ಅವರ ಪ್ರತಿಭೆಯನ್ನು ಗುರುತಿಸಿ ಅವರನ್ನು ಅಮೆರಿಕದ ಪ್ರಸಿದ್ಧ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾನಿಲಯದಲ್ಲಿ ಮುಂದುವರೆಯುವಂತೆ ಪ್ರೋತ್ಸಾಹಿಸಿದರು. ಸ್ಟ್ಯಾನ್ಫೋರ್ಡ್ನಲ್ಲಿ M S in material science and engineering ಓದುತ್ತಿದ್ದಾಗ ಪಿಚೈ ಅವರ ಜೀವನ ಸಂಪೂರ್ಣವಾಗಿ ಬದಲಾಗಿತ್ತು. ಅಮೆರಿಕಾದ ನವೀನ ತಂತ್ರಜ್ಞಾನಗಳ ಜಗತ್ತು ಅವರನ್ನು ಆಕರ್ಷಿಸಿತು. ನಂತರ ಅವರು ಎಂಬಿಎ ಮಾಡುವ ಸಲುವಾಗಿ ಯೂನಿವರ್ಸಿಟಿ ಆಫ್ ಪೆನ್ಸಿಲ್ವೇನಿಯಾವನ್ನು ಸೇರಿದರು.
ಅಲ್ಲಿ ಅವರಿಗೆ ಸಿವಿಲ್ ಸ್ಕಾಲರ್ ಮತ್ತು ಪ್ಲೈಮರ್ ಸ್ಕಾಲರ್ ಎಂಬ ಗೌರವಗಳು ದೊರೆಯಿತು. ಪಿಚೈ ಅವರು ತಮ್ಮ ವೃತ್ತಿ ಜೀವನವನ್ನು ಸಿಲಿಕಾನ್ ವ್ಯಾಲಿ ಅಪ್ಲೈಡ್ ಮೆಟೀರಿಯಲ್ಸ್ ನಲ್ಲಿ ಆರಂಭಿಸಿದರು. ನಂತರ ಮೆಕಿನ್ಸಿ ಅಂಡ್ ಕಂಪನಿಯಲ್ಲಿ ಮ್ಯಾನೇಜ್ಮೆಂಟ್ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡಿದರು. ಈ ಅನುಭವವು ಅವರಿಗೆ ನಾಯಕತ್ವ ಮತ್ತು ತಂತ್ರಜ್ಞಾನ ಅರಿವಿಗೆ ನೆರವಾಯಿತು. ನಂತರ ಎರಡ್ ಸಾವಿರದ ನಾಲ್ಕರಲ್ಲಿ ಸುಂದರ್ ಪಿಚೈ ಗೂಗಲ್ ಕಂಪನಿಗೆ ಸೇರಿದರು. ಆ ಸಮಯದಲ್ಲಿ ಗೂಗಲ್ ಒಂದು ಬೆಳೆಯುತ್ತಿರುವ ಸರ್ಚ್ ಇಂಜಿನ್ ಕಂಪನಿ ಮಾತ್ರ ಆಗಿತ್ತು. ಪಿಚೈ ಅವರನ್ನು ಪ್ರಾಡಕ್ಟ್ ಮ್ಯಾನೇಜ್ಮೆಂಟ್ ವಿಭಾಗಕ್ಕೆ ನೇಮಿಸಿದ್ದರು. ಗೂಗಲ್ ಟೂಲ್ ಬಾರ್ನಲ್ಲಿ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಮತ್ತು ಫೈರ್ಫಾಕ್ಸ್ ಗಳನ್ನು ಪರಿಚಯಿಸಿದರು. ನಂತರ ಗೂಗಲ್ ಕ್ರೋಮ್ ಬ್ರೌಸರ್ನ ನಿರ್ಮಾಣದಲ್ಲಿ ನಾಯಕತ್ವ ವಹಿಸಿದರು. ಎರಡ್ ಸಾವಿರದ ಎಂಟರಲ್ಲಿ ಬಿಡುಗಡೆಗೊಂಡ ಕ್ರೋಮ್ ಇದು ವಿಶ್ವದ ಅತಿ ಹೆಚ್ಚು ಬಳಸುವ ಬ್ರೌಸರ್ ಆಗಿದೆ. ಇದು ಪಿಚೈ ಅವರ ಜೀವನದಲ್ಲಿ ತಿರುವು ತಂದ ಮಹತ್ವದ ಸಾಧನೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಪಿಚೈ ಅವರು ಗೂಗಲ್ ಕ್ರೋಮ್ ಜೊತೆಗೆ ಗೂಗಲ್ ಆಪ್ಸ್ಗಳಾದ ಜಿಮೇಲ್, ಡಾಕ್ಯುಮೆಂಟ್ಸ್ ಮತ್ತು ಡ್ರೈವ್ಗಳಿಗೂ ಮುಖ್ಯಸ್ಥರಾದರು. ಎರಡ್ ಸಾವಿರದ ಹದಿಮೂರರಲ್ಲಿ ಆಂಡ್ರಾಯ್ಡ್ ವಿಭಾಗದ ಮುಖ್ಯಸ್ಥರಾಗಿ ನೇಮಕರಾದರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಗೂಗಲ್ನ ಪ್ರಮುಖ ಉತ್ಪನ್ನಗಳ ವಿಭಾಗಗಳಾದ ಮ್ಯಾಪ್, ಸರ್ಚ್, ಆಡ್ಸ್ ಹಾಗೂ ಕಾಮರ್ಸ್ಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ಇವರದಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗೂಗಲ್ ಸಂಸ್ಥಾಪಕರಾದ ಲ್ಯಾರಿ ಪೇಜ್ ಮತ್ತು ಸರ್ಗೆ ಬ್ರಿನ್ ಅವರುಗಳು ತಮ್ಮ ಕಾರ್ಯದಿಂದ ಹಿಂದೆ ಸರಿದಾಗ ಪಿಚೈ ಅವರು ಆಲ್ಫಾಬೆಟ್ ಐಎನ್ಸಿಗೆ ಸಿಇಒ ಆಗಿ ನೇಮಕಗೊಂಡರು. ಹೀಗೆ ಅವರು ಗೂಗಲ್ ಮಾತ್ರವಲ್ಲ, ಅದರ ಮೂಲ ಸಂಸ್ಥೆಯನ್ನೂ ಮುನ್ನಡೆಸುವ ಜವಾಬ್ದಾರಿಯನ್ನು ಹೊತ್ತರು. ಸುಂದರ್ ಪಿಚೈ ಅವರ ನಾಯಕತ್ವದ ಶೈಲಿ ಬಹಳ ಶಾಂತ, ಸೌಮ್ಯ ಮತ್ತು ತಂಡವನ್ನು ಪ್ರೇರೇಪಿಸುವಂತದ್ದು. ಅವರು ಲಿಸ್ನಿಂಗ್ ಲೀಡರ್ ಎಂದು ಪ್ರಸಿದ್ಧರಾದರು. ತಮ್ಮ ಸಹ ಉದ್ಯೋಗಿಗಳ ಅಭಿಪ್ರಾಯವನ್ನು ಗೌರವಿಸುತ್ತಲೇ ತಂತ್ರಜ್ಞಾನದಲ್ಲಿ ನವೀನತೆಯನ್ನು ತರಲು ಹಾಗೂ ಅದರ ಬಳಕೆದಾರರ ಅನುಭವವನ್ನು ಸರಳವಾಗಿಸಲು ಒತ್ತು ಕೊಟ್ಟರು. ಸುಂದರ್ ಪಿಚೈ ಅವರು ತಮ್ಮ ಬಾಲ್ಯದ ಗೆಳತಿ ಅಂಜಲಿ ಪಿಚೈ ಅವರನ್ನು ವಿವಾಹವಾಗಿದ್ದಾರೆ. ಅಂಜಲಿ ಕೂಡ ಐಐಟಿ ಖರಗ್ಪುರ್ನ ವಿದ್ಯಾರ್ಥಿನಿ. ಇವರಿಗೆ ಇಬ್ಬರು ಮಕ್ಕಳೂ ಇದ್ದಾರೆ. ಮಕ್ಕಳ ಜೊತೆ ಇವರು ತುಂಬಾ ಸರಳವಾದ ಜೀವನ ನಡೆಸುತ್ತಿದ್ದಾರೆ. ಸುಂದರ್ ಪಿಚೈ ಅವರು ಕೂಡ ತಮ್ಮ ವೃತ್ತಿ ಜೀವನದಲ್ಲಿ ಹಲವಾರು ಸವಾಲುಗಳನ್ನು ಎದುರಿಸಿದ್ದಾರೆ. ಪಿಚೈ ಅವರು ಗೂಗಲ್ನ ಸಿಇಒ ಆಗಿದ್ದರಿಂದ ಹಲವಾರು ಸವಾಲುಗಳನ್ನು ಎದುರಿಸಬೇಕಾಗಿತ್ತು. ಗೌಪ್ಯತೆ ಮತ್ತು ಡೇಟಾ ಭದ್ರತೆ ಕುರಿತು ವಿವಾದಗಳು, ಕೃತಕ ಬುದ್ಧಿಮತ್ತೆ ಎಐ ಮತ್ತು ಆಟೋಮೇಷನ್ಗಳ ಕುರಿತ ಚರ್ಚೆಗಳು, ಟ್ರಂಪ್ ಸರ್ಕಾರದ ವಲಸೆ ನೀತಿಗಳು, ಎಚ್ ಒನ್ ಬಿ ವೀಸಾದ ವಿವಾದಗಳು. ಸ್ನೇಹಿತರೆ, ಎಚ್ ಒನ್ ಬಿ ವೀಸಾದ ಬಗ್ಗೆ ಚರ್ಚಿಸುವುದು ಸಾಕಷ್ಟಿದೆ. ಅದನ್ನು ಮುಂದಿನ ಯಾವುದಾದರೂ ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ತಿಳಿಸಿಕೊಡುತ್ತೇನೆ. ಇಷ್ಟೆಲ್ಲ ವಿವಾದಗಳ ನಡುವೆಯೂ ಪಿಚೈ ಅವರ ಶಾಂತ ನಾಯಕತ್ವದಿಂದ ಗೂಗಲ್ ಇವುಗಳನ್ನೆಲ್ಲ ಸಮರ್ಥವಾಗಿ ಎದುರಿಸುತ್ತಿದೆ.
Sundar Pichai ಅವರ ಸಾಧನೆಗಳನ್ನು ನೋಡುವುದಾದರೆ, ಗೂಗಲ್ ಕ್ರೋಮ್ ಇದು ವಿಶ್ವದ ಅಗ್ರಗಣ್ಯ ಬ್ರೌಸರ್, ಆಂಡ್ರಾಯ್ಡ್ ವಿಶ್ವದ ಅತಿ ದೊಡ್ಡ mobile apping system, Google Drive, Maps, Gmail, YouTube, A I ಆಧಾರಿತ ತಂತ್ರಜ್ಞಾನಗಳ ವಿವರಣೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗೂಗಲ್ ಒನ್ ಟ್ರಿಲಿಯನ್ ಡಾಲರ್ ಮೌಲ್ಯದ ಕಂಪನಿಯಾದಾಗ ಪಿಚೈ ಅವರು ಸಿಇಒ ಆಗಿದ್ದರು. ಇವರಿಗೆ ಸಿಕ್ಕ ಗೌರವಗಳೆಂದರೆ, ಟೈಮ್ ಮ್ಯಾಗಝಿನ್ ಅವರು World's hundred most influence people ಪಟ್ಟಿಯಲ್ಲಿ ಪಿಚೈ ಅವರು ಹಲವಾರು ಬಾರಿ ಸ್ಥಾನ ಪಡೆದಿದ್ದಾರೆ. ವಿಶ್ವದ ಅತಿ ಹೆಚ್ಚು ವೇತನ ಪಡೆಯುವ ಸಿಇಒಗಳಲ್ಲಿ ಒಬ್ಬರು. ಭಾರತೀಯ ಯುವಕರಿಗೆ ಒಂದು ರೋಲ್ ಮಾಡೆಲ್. ಸರಳವಾಗಿ ಆರಂಭವಾದ ಪಿಚೈ ಅವರ ಜೀವನವು ಸಾಮಾನ್ಯ ಮಧ್ಯಮ ವರ್ಗದ ಮನೆಯ ಹುಡುಗ ವಿಶ್ವದ ದೊಡ್ಡ ಕಂಪನಿಯನ್ನು ಮುನ್ನಡೆಸುವವರೆಗೂ ಹೋದರು. ವಿದ್ಯಾಭ್ಯಾಸವೇ ಶಕ್ತಿ. I I T, Stanford, University of ಪೆನ್ಸಿಲ್ವೇನಿಯಾದಲ್ಲಿ ಶಿಕ್ಷಣ ಪಡೆದ ಅವರು ಶ್ರಮ ಮತ್ತು ಶಾಂತಿ ಸ್ವಭಾವಗಳು ಯಶಸ್ಸನ್ನು ಅಹಂಕಾರವಿಲ್ಲದೆ ಸಾಧಿಸುವುದು ಸಾಧ್ಯ ಎಂದು ತೋರಿಸಿದರು. ಹೊಸ ವಿಚಾರಗಳನ್ನು ಜಗತ್ತಿಗೆ ಪರಿಚಯಿಸಿ ಶಾಂತ ನಾಯಕತ್ವದಿಂದ ತಮ್ಮ ತಂಡವನ್ನು ಹುರಿದುಂಬಿಸಿದ ಅವರು ಇಂದು ಜಗತ್ತಿಗೆ ಪ್ರೇರಣೆಯಾಗಿದ್ದಾರೆ. ಸುಂದರ್ ಪಿಚೈ ಅವರ ಕತೆ ಒಂದು ಭಾರತೀಯನ ಕನಸು ಮಾತ್ರವಲ್ಲ, ಲಕ್ಷಾಂತರ ಯುವಕರ ಕನಸುಗಳ ಪ್ರತಿಬಿಂಬ. ಸಾಮಾನ್ಯ ಕುಟುಂಬದಿಂದ ಪ್ರಪಂಚದ ಅಗ್ರಮಾನ ಸಿಇಒ ಆಗಿ ಏರಿದ ಅವರು ಪರಿಶ್ರಮ, ವಿದ್ಯಾಭ್ಯಾಸ, ಶಾಂತಿ, ನಾಯಕತ್ವ ಮತ್ತು ನವೀನಕತೆಯ ಸಂಕೇತವಾಗಿದ್ದಾರೆ. ಇಂದಿಗೂ ಅವರು ಗೂಗಲ್ ಅನ್ನು ಮುಂದಿನ ತಲೆಮಾರಿನ ತಂತ್ರಜ್ಞಾನ ದಿಕ್ಕಿನಲ್ಲಿ ಮುನ್ನಡೆಸುತ್ತಿದ್ದಾರೆ. ಸ್ನೇಹಿತರೆ, ಸುಂದರ್ ಪಿಚೈ ಅವರಂತೆ ಬಹಳಷ್ಟು ಭಾರತೀಯರು ತಮ್ಮ ಕೊಡುಗೆಗಳನ್ನು ವಿಶ್ವಕ್ಕೆ ನೀಡಿದ್ದಾರೆ. ಸತ್ಯ ನಾದೆಲ್ಲಾ, ಅರವಿಂದ ಕೃಷ್ಣ, ಶಾಂತನು ನಾರಾಯಣ್, ಪರಾಗ್ ಅಗರ್ವಾಲ್ ಹಾಗೂ ಇಂದ್ರಾ ನೂಯಿ ಇನ್ನು ಮುಂತಾದವರುಗಳು ಇದ್ದಾರೆ. ಇವರುಗಳ ಬಗ್ಗೆ ಮುಂದಿನ ಯಾವುದಾದರೂ ವಿಡಿಯೋಗಳಲ್ಲಿ ತಿಳಿಯುತ್ತಾ ಹೋಗೋಣ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.